Okay, good morning folks. ಇವತ್ತು ನಾವು ಹೋಗ್ತಾ ಇರೋದು ಸೋಮವಾರಪೇಟೆ, ಕೊಡಗು. ಸಮಯ 7:10. ಸೊ ನಾನು ಬೆಂಗಳೂರಿಂದ ಯಲಹಂಕದಿಂದ ಹೊರಟಿದ್ದೀನಿ ಇವಾಗ. ಸೊ ನೆಲಮಂಗಲ ಹೋಗಿ ಮೈಸೂರು ರೋಡ್ ತೊಗೊಳ್ಳಲ್ಲ. ಮೈಸೂರು ರೋಡು ನಮಗೆ ಗೊತ್ತಿರೋ ಪ್ರಕಾರ ತುಂಬ ಕ್ವಾಟ್ಲೆ ಜಾಸ್ತಿ. ಆರಾಮಾಗಿ ನೆಲಮಂಗಲ ಕಡೆಯಿಂದ ಹೋಗ್ಬಿಟ್ರೆ ಹೋಪ್ಫುಲಿ ಈಸಿ ಅಂತ ನನ್ನ ಅನಿಸಿಕೆ. ಓಕೆ, ಸೊ ಅಲ್ಲೊಂದು ಸತಿ ದಬ್ಬಾಕೊಂಡೆ. ಇವಾಗ ದಬ್ಬಾಕೊಂಡು ಪಾಪ ಯಾರೋ ಒಂದು ಎದಾದ್ರು ಏನಾಗಿಲ್ಲ, ಏನಾಯ್ತು ಅಂತ ಗೊತ್ತಿಲ್ಲ. ನಾನು ಮೋಸ್ಟ್ಲಿ ಆಪ್ರೇಟ್ ಮಾಡೋಕೆ ಹೋದ್ನೋ ಏನೋ ಇದನ್ನು. ಈ ಹೊಸ C50 ತೊಗೊಂಡಿದ್ದೀನಿ, ಅದಕ್ಕೊಂದು ಟಿ ಜಾಕೋ ಏನೋ ಕೊಟ್ಟಿದ್ದಾನೆ. ಅದನ್ನು ಆನ್ ಮಾಡೋಕ್ಕೆ ಹೋಗ್ಬಿಟ್ಟು ನಾನು ಗೇರ್ ಶಿಫ್ಟ್ ಮಾಡಿಲ್ಲ. ಗೇರ್ ಶಿಫ್ಟ್ ಮಾಡ್ದೇನೆ ಗಾಡಿ ಟರ್ನ್ ಹೊಡಿತಾನೆ, ಗಾಡಿ ಟರ್ನಿಂಗಲ್ಲಿ ಆಫ್ ಆಗಿಬಿಡ್ತು. ಹ್ಯಾಂಡ್ಲು ಫುಲ್ ಟಿಲ್ಟ್ ಆಗಿಬಿಟ್ಟಿದೆ, ಟೈಟ್ ಟರ್ನು. ನಾನು ಕಾಲಿಟ್ಟೆ ಎತ್ತಕ್ಕೆ ನೋಡಿದೆ ವೇಟ್ಗೆ, ಅದು ಸ್ವಲ್ಪ ವಾಲ್ ಬಿಟ್ಟಿತ್ತಲ್ಲ, ವಾಪಸ್ ಎತ್ತಕ್ಕಾಗಿಲ್ಲ, ಬಿಟ್ಟೆ ಗಾಡಿ ನಾನೇ ಕೆಳಗಡೆ. ಒಂದು ಅಡ್ವೈಸ್ ಏನಂದರೆ, ಗಾಡಿ ಬೀಳಿಸ್ಬಿಡಿ, ಕಾಲಿಂದ ತಡೆಯೋಕೆ ಹೋಗ್ಬೇಡಿ ಯಾವತ್ತೂ. ಗಾಡಿ ಬಿದ್ದರೆ ರೆಡಿ ಮಾಡಿಸ್ಕೊಬೋದು, ಬಾಡಿ ಬಿದ್ದರೆ ರೆಡಿ ಆಗೋದು ತುಂಬ ಕಷ್ಟ. ಸೊ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ ಯಾವತ್ತೂ. ಆ ಥರ ಪರಿಸ್ಥಿತಿ ಎಲ್ಲ ನೀವು ಎಂಥ ದೊಡ್ಡ ರೈಡರ್ನ ಕೇಳಿ ಎಲ್ಲರೂ ಅದೇ ಅಡ್ವೈಸ್ ಮಾಡೋದು. ತುಂಬ ಜನ ಅಯ್ಯೋ ಗಾಡಿ ಬಿದ್ದೋಗ್ಬಿಡುತ್ತಲ್ಲ, ನನಗೂ ಮೈಂಡಲ್ಲಿ ಇಮಿಡಿಯೇಟ್ ಹಂಗೆ ಒಂದು 4-5 ಸೆಕೆಂಡು ಕಾಲಲ್ಲಿ ತಡೆದೆ, ಸಡನ್ನಾಗಿ ಫ್ಲಾಶ್ ಆಯ್ತು ನನಗೆ, ಓ ಗುರು ಅಂತ ತುಂಬ ಜನ ಹೇಳಿದ್ದಾರೆ. ನಂದು ಫಸ್ಟು ಆ ಥರ ಫಾಲ್ ಆಗಿರೋದು ನಂದು ಮೊದಲನೇ ಸತಿ. ನಾನು ಇದುವರೆಗೂ ಒಂದು ಸುಮಾರು 1 ಲಕ್ಷ 1.5 ಲಕ್ಷ ಓಡಿಸಿರ್ಬೋದು ನಾವು ಎಲ್ಲ ಗಾಡಿಗಳು ಸೇರಿಸಿ. ಇದು 4ನೇ ಸತಿ ಏನೋ ಬಿದ್ದಿರೋದು ನಾನು. ಯಾವತ್ತು thank god, touch wood, ಯಾವತ್ತೂ ಕ್ರ್ಯಾಶ್ ಗೀಶ್ ಎಲ್ಲ ಆಗಿಲ್ಲ. ನಾನು ತುಂಬ ಕಾನ್ಷಿಯಸ್ ಆಗಿ ಓಡಿಸ್ತೀನಿ. ಈ ಥರ ಸ್ಲೋ ಹೋಗ್ಬೇಕಾರೆ, ಮರಳಲ್ಲಿ ಹೋಗ್ಬೇಕಾರೆ, ಸ್ಲಶಲ್ಲಿ ಹೋಗ್ಬೇಕಾದ್ರೆ. ಇನ್ನೊಂದು ಸತಿ ನಾನು ಹಳೆ ಮೊದಲು ಒಂದು FZ ಇತ್ತು, ಯಮಹ FZ 16, ಅದು ಮೊದಲನೇ ಗಾಡಿ. ಶೋಕಿಗಳು ಜಾಸ್ತಿ ಅಲ್ಲ. ನಾನು ಮಿರರ್ ತೆಗೆದ್ಬಿಟ್ಟು, ಮಿರರ್ ಇಲ್ಲದೆ ಓಡಿಸಲ್ಲ ನಾನು ಸಾಮಾನ್ಯವಾಗಿ. ನಾನು ಏನು ಗುರು, ಯಾರು ಮಿರರೇ ಹಾಕಲ್ಲ, ನಾನು ಮಿರರ್ ತೆಗೆದ್ಬಿಟ್ಟು ಓಡಿಸೋಣ ಅಂತ ಮಿರರ್ ತೆಗೆದ್ಬಿಟ್ಟು ಓಡಿಸ್ತಾ ಇದ್ದೆ. ಅಭ್ಯಾಸ ಅನ್ನೋದು ಎಷ್ಟು ನೋಡಿ, ನಾನು ಟ್ರಾಫಿಕಲ್ಲಿ ಓಡಿಸ್ತಾ ಇದ್ದೀನಿ, ಹಿಂದ್ಗಡೆ ಯಾರೋ ಒಬ್ಬ ಹಾರ್ನ್ ಹೊಡಿಯೋಕೆ ಶುರು ಮಾಡ್ದ ಯಶವಂತಪುರ ಟೋಲ್ಗೇಟ್ ಹತ್ರ. ಸೊ ನಾನೇನು ಮಾಡಿದೆ, ಮಿರರ್ ಇದೆ ಅನ್ನೋದು ಒಂದು ನೆನಪು, ಮಿರರ್ ನೋಡೋಕೆ ಹೋದೆ, ಗಮನ ತಿರುಗಿ ನೋಡ್ಬಿಟ್ಟೆ. ಮುಂದ್ಗಡೆ ತಿರುಗಿ ನೋಡಿ ವಾಪಸ್ ತಿರುಗೋಷ್ಟ್ರಲ್ಲಿ ಮುಂದೆ ಇರೋ ಏನೋ ಅದೊಂದು ಬ್ರೇಕ್ ಹಾಕ್ಬಿಟ್ಟಿದ್ದಾನೆ. ತುಂಬ ಡಿಸ್ಟೆನ್ಸ್ ಇಲ್ಲ, ನಾನು ರಪ್ ಅಂತ ಫ್ರಂಟ್ ಬ್ರೇಕ್ ಹಿಡಿದ್ಬಿಟ್ಟೆ, ಗಾಡಿ ಇಂಬ್ಯಾಲೆನ್ಸ್ ಆಗಿ ದಬಾಕೊಂಡೆ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಾವು ತುಂಬ ಟೈಮು ರೈಡೆಲ್ಲ ಮಾಡಬೇಕಾದ್ರೆ ಸಣ್ಣ ಸಣ್ಣ ವಿಷಯನ ನೆಗ್ಲೆಕ್ಟ್ ಮಾಡ್ತೀವಿ, ಇವುಗಳು ಮ್ಯಾಟ್ರ್ ಆಗುತ್ತೆ. Excuse me. So ಏನಿಲ್ಲ, ತೊಂದರೆ ಏನಾಗಿಲ್ಲ, ತುಂಬ ತುಂಬ ಮೈನರು ಫಾಲ್. ಅಂದರೆ ಗಾಡಿ ನಿಂತಿರೋದು ನಾನೇ ಕೆಳಗಡೆ ನಿಧಾನಕ್ಕೆ, ಆದಷ್ಟು ನಿಧಾನಕ್ಕೆ ಬಿಟ್ಟೆ. <laughs> ಸೊ ಈ ಬ್ಯಾಗ್ಗಳಿದೆಯಲ್ಲ, ಇದು ಒಳ್ಳೆ ಇಂಪ್ಯಾಕ್ಟ್ ತಗೊಳುತ್ತೆ. ಒಳಗಡೆ ಇರೋ ಲಗೇಜ್ಗೆ ಏನಾಗಿದೆಯೋ ಗೊತ್ತಿಲ್ಲ, ಅಲ್ಲೇನಿದೆ ಅಂತಲೂ ಗೊತ್ತಿಲ್ಲ ನನಗೆ ಎಕ್ಸಾಕ್ಟಾಗಿ. ಅಂದರೆ ಏನಿದೆ ಅಂತ ಗೊತ್ತಿಲ್ಲ ಅಂತಂದರೆ, ಯಾತ್ರಳ ಒಂದರಲ್ಲಿ ಪವರ್ ಬ್ಯಾಂಕು, ಚಾರ್ಜರ್ಗಳು ಎಲ್ಲ ಇವೆ. ಹೋಪ್ಫುಲಿ ಇಂಪ್ಯಾಕ್ಟ್ ಆಗಿಲ್ಲ ಅನ್ಕೋತೀನಿ, ನೋಡೋಣ. So it's all fine. Rider ನಡೆಯೋರು ಎಡವ್ತಾರೆ, ರೈಡರ್ ಅಂದಮೇಲೆ ಸ್ಕಿಡ್ ಆಗೋದು, ಬೀಳೋದು ಇವೆಲ್ಲ ಕಾಮನ್ನು. ಬಟ್ ನಮ್ಮ ಹುಷಾರಲ್ಲಿ ನಾವು ಇರಬೇಕು ನೋಡಿ. ಈ ಥರ ಎಲ್ಲ ಆಟ ಆಡೋಕೆ ಹೋಗ್ಬಾರ್ದು. ಇಂಥ ಕಡೆ ಎಲ್ಲ ಆಟ ಆಡೋಕೆ ದಬಾಕೊಂಡ್ರೆ ಡೈರೆಕ್ಟ್ ಶಿವಂ ಪಾದನೆ. ವೆಲ್, ಅದು ಮ್ಯಾಟ್ರ್ ಇವತ್ತಿಂದು. ಬೆಳಿಗ್ಗೆನೆ ಒಂದು ಶುಭ ಶಕುನದಿಂದ ದಿನ ಸ್ಟಾರ್ಟ್ ಆಗಿದೆ. <laughs> ಸೊ ಇವೆಲ್ಲ ನಮ್ಮಂಥ ADV ರೈಡರ್ಸ್ಗೆ ಶುಭ ಶಕುನ ಅನ್ಕೋಬೇಕು, ದಬಾಕೊಳೋದನ್ನ ಎಲ್ಲನೂ ಪಾಸಿಟಿವ್ ಆಗಿ ತೊಗೋಬೇಕು ಲೈಫಲ್ಲಿ. ಇಲ್ಲಿಂದ ನಾನು ಇವಾಗ ನೆಲಮಂಗಲ ಒಳಗಡೆ ಹೆಸರುಘಟ್ಟ ಸುತ್ತಾಕೊಂಬಂದು ಬೈಪಾಸ್ ಕಡೆ ತಿರುಗ್ತಾ ಇದ್ದೀನಿ. ಇಲ್ಲೋಗಿ ಹರ್ಷ ಗ್ರ್ಯಾಂಡಲ್ಲಿ ತಿಂಡಿ ನಿಲ್ಲಿಸ್ಬಿಟ್ಟು ಲೈಟಾಗಿ ಏನೋ ತಿಂದ್ಕೊಂಡು, ಇದು ನಾನು 12 ಗಂಟೆ ಚೆಕ್ಕಿನ್ ಇರೋದು, ಹೊಡ್ಕೊಂಡು ಹೋದರೆ ಇನ್ನೊಂದು 3 ಅವರ್ ಅಲ್ಲಿ ಇರ್ತೀನಿ. ಸ್ಟೇ ಅವ್ರು ಓಡಿಸ್ಬಿಡ್ತಾರೆ, ಸರ್ ಏನು ಸರ್ ಇಷ್ಟು ಬೇಗ ಬರ್ತೀರಾ ಅಂತ. ಇದರಲ್ಲೇ ಗೂಗಲಲ್ಲೇ ನನಗೆ 11 ಗಂಟೆ 22 ನಿಮಿಷ ತೋರಿಸ್ತಾ ಇದೆ. ಸೊ ಅಷ್ಟು ಬೇಗ ಹೋಗೋದಿಲ್ಲ.
ಅಲ್ಲಿ ಬಿದ್ದಿದ್ದು ಫುಲ್ಲು ಮೀಟ್ರ್ ಆಫ್ ಆಗಿಬಿಟ್ಟಿದೆ. ಎಲ್ಲ ಸರ್ಕಸ್ ಮಾಡಬೇಕು ಯಪ್ಪ. ಇಲ್ಲಿ ನೋಡಿ ಸ್ವಲ್ಪ ಟ್ರಾಫಿಕ್ಕು, ಬಟ್ it's okay. ನಾನಿವಾಗ 7:45 ಟೈಮು, ಇನ್ನೊಂದು ಸ್ವಲ್ಪ ಲೇಟ್ ಆಗಿಬಿಟ್ರೆ ಜಾಸ್ತಿ ಆಗ್ಬಿಡುತ್ತೆ ಟ್ರಾಫಿಕ್ ಇಲ್ಲಿ. ಇದೊಂದು ಬೈಪಾಸ್ ಕ್ರಾಸ್ ಮಾಡಿಬಿಟ್ರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬಿಡ್ಬೋದು. ಸೊ ನಾನು ಮೋಸ್ಟ್ಲಿ ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂದರೆ ರಾಂಗ್ ಗೇರಲ್ಲಿ ಇದ್ದೀನಿ ನಾನು ಅವಾಗ ಟರ್ನಿಂಗ್ ಮಾಡಬೇಕಾದ್ರೆ. ಅದು ನನಗೂ ಸಡನ್ನಾಗಿ ಏನಾಗಿದೆ ಅನ್ನೋ ರೆಟ್ರೋಸ್ಪೆಕ್ಷನ್ ಎಲ್ಲ ಮಾಡೋಕ್ಕಾಗಿಲ್ಲ. ನಾನು ಇವಾಗ ಗೊತ್ತಾಯ್ತು ನನಗೆ. ನಾನೇನು ಮಾಡಿದೆ, ಇದು ನನ್ಗೆ ಗೊತ್ತಿಲ್ಲ ಎಲ್ಲರಿಗೂ ಹಿಂಗಾಗತ್ತ ಅಂತ. ನನಗೇನೋ ಗೇರ್ ಚೇಂಜ್ ಮಾಡೋ ಸೋಂಬೇರ್ತನ, ಹಾಗಾಗಿ 6 ಗೇರಲ್ಲಿದೆ, 6 ಗೇರಲ್ಲಿ ಸ್ಲೋ ಮಾಡ್ಕೊಂಡು ಓಡಿಸ್ತಾ ಇರ್ತೀನಿ. ಅದು ಒಳ್ಳೇದಲ್ಲ. ಒಂದು ಕ್ವಿಕ್ ಶಿಫ್ಟಲ್ಲಿ ಹಾಕಿಸ್ಬಿಡ್ಬೇಕು ಯಾವುದಕ್ಕೂ. ಜನ ನಾವು ಹಾಕೊಂಡಿರೋ ಗೇರ್ಸ್ ಗೀರ್ಸ್ ಎಲ್ಲ ನೋಡ್ಬಿಟ್ಟು ಇವ್ನು ಯಾರೋ ದೊಡ್ಡ ರೈಡ್ರು ಅಂದ್ಕೊಂಡ್ಬಿಡ್ತಾರೆ. ನಾವುಗಳು ನೋಡಿದ್ರೆ ಟರ್ನಿಂಗಲ್ಲೆಲ್ಲ ದಬಾಕೊಂಡು ಓಡಾಡಿಸ್ತಾ ಇದ್ದೀವಿ. ಎಲ್ಲರ ಕತೆನೂ ಇಷ್ಟೇ, ಎಲ್ಲರ ಮನೆ ದೋಸೆನೂ ತೂತೆ. ದೊಡ್ಡ ದೊಡ್ಡ ರೈಡರ್ಗಳು ಅಂತ ಹಾಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಡಪ್ ಕೊಡೋ ನನ್ನ ಮಕ್ಳದೆಲ್ಲ ಅದೇ ಕತೆ. ಗಾಡಿ ಕೊಟ್ಟಾಗ ಅಲ್ಲಿ ಇಲ್ಲಿ ದಬಾಕೊಂಡೇ ಓಡಿಸೋದು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಾನು ಯಾರಿಗೂ ಟಾಂಟ್ ಕೊಡ್ತಾ ಇಲ್ಲ ಇಲ್ಲಿ. ನಾವೆಲ್ಲ ಇನ್ನೂ ನೆನ್ನೆ ಮೊನ್ನೆ ಗಾಡಿ ಓಡಿಸ್ತಾ ಇರೋರು. ಇನ್ the sense ನಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಲ್ಲ, ಏನಂದರೆ ನಮಗೆ ನಾಲೆಡ್ಜ್ ಇಲ್ಲ, ಅಷ್ಟೊಂದೆಲ್ಲ ಸ್ಕಿಲ್ಸ್ ಇಲ್ಲ. ನಾಲೆಡ್ಜ್ ಅನ್ನೋದಕ್ಕಿಂತ ಸ್ಕಿಲ್ಸ್, ನಾವೆಲ್ಲ ಸ್ಕಿಲ್ಫುಲ್ ರೈಡರ್ಸ್ ಅಲ್ಲ. ನಮಗೆ ಓಡಿಸಿ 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 ಈ ಥರ ಸಣ್ಣ ಪುಟ್ಟ ಎಕ್ಸ್ಪೀರಿಯನ್ಸ್ ಆಗಿ ಕಲಿಬೇಕು. We not trained. ಈಗೆಲ್ಲ ಏನೋ ಬಿಗ್ ರಾಕು ಆಡು ಮೂಡು ಬಂದ್ಬಿಟ್ಟು ಗಾಡಿನ ಯಾವ ಸಿಚುವೇಶನಲ್ಲಿ ಹೆಂಗೆ ಕಂಟ್ರೋಲ್ ಮಾಡಬೇಕು ಅವೆಲ್ಲ ಹೇಳ್ಕೊಡ್ತಾರೆ. ಈ ಹಳೇ ಜನ ಇವರು ರೈಡರ್ಗಳು ನೋಡಿದ್ದೀವಿ, ಅವರೆಲ್ಲ ಚಚಾಡದ ಗಾಡಿನ. ಅವರು ಪೇಷನ್ಸ್, ಅವ್ರಿಗೆ ಗೊತ್ತು ಗಾಡಿ ಬಗ್ಗೆ ಗೊತ್ತಿದ್ರು ಅವರೆಲ್ಲ ಎಲ್ಲೂ ತೋರಿಸ್ಕೊಳಕ್ ಹೋಗಲ್ಲ. ಅದು ನಿಜವಾದ ರೈಡರ್ಗಳ ಲಕ್ಷಣ. ಇತ್ತೀಚೆಗೆ ಇದ್ದಾರೆ ನಮ್ಮ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು, ಅವ್ರವರೇ ಕಿತ್ತಾಡ್ಕೋತಾರೆ, ಅವ್ರವರೇ ಹೊಡೆದಾಡ್ಕೊತಾರೆ, ಏನು ಲಾಜಿಕ್ ಇಲ್ಲ. ಎಲ್ಲರೂ ದೊಡ್ಡ ದೊಡ್ಡ ರೈಡರ್ ನಾನು ಅಂತಲೇ ಹೇಳ್ಕೊತಾರೆ.
ಏನೇನು ಫಸ್ಟ್ ಆಫ್ ಆಲ್ ರೈಡಿಂಗ್ ಅನ್ನೋದು ಸ್ಪೋರ್ಟ್ಸ್ ಅಲ್ಲ, ಅದೊಂದು ಹಾಬಿ ಅಷ್ಟೇನೆ. ಇವಾಗ ಇದೆಲ್ಲ ಓಡಾಡ್ತಾ ಇರೋ ಜನಗಳು ಮಾಡ್ತಾ ಇರೋದು ರೈಡಿಂಗೇ ತಾನೆ. ನೋಡಿ, ಸ್ಪ್ಲೆಂಡರಲ್ಲಿ ಹೋಗ್ತಾ ಇರೋ ಅಂಕಲ್ಗೆ ಕರ್ಕೊಂಡು ಆಫ್ ರೋಡಲ್ಲಿ ಬಿಟ್ರೆ ನಮ್ಮ ತಾತನ ಥರ ಹೊಡಿತಾರೆ. ಅದೇನು ದೊಡ್ಡ ವಿಷಯ ಏನಿಲ್ಲ ಅದರಲ್ಲಿ. ಅವ್ರಿಗೆ ಈ ಗಾಡಿ ಕೊಟ್ಟರೆ ಅವರು ಓಡಿಸ್ತಾರೆ. ನಾವೇನು ಮೋಟೋ ಕ್ರಾಸಲ್ಲಿ ಓಡಿಸ್ತಾ ಇಲ್ಲ, ಮೋಟೋ GP ಇದಾಗ್ತಾ ಇಲ್ಲ, ಅಥವಾ hard core adventure dirt track ಮಾಡ್ತಾ ಇಲ್ಲ. ಅದೆಲ್ಲ ಬೇಕಾದ್ರೆ ಅಡ್ಮೈರ್ ಮಾಡೋಣ. ಈ ಸಣ್ಣ ಪುಟ್ಟ ಯೂಟ್ಯೂಬ್ ಚಾನೆಲ್ ಅವರು ಸುಮ್ಮನೆ ಅವ್ರವ್ರೆ ಕಿತ್ತಾಡ್ಕೊಂಡು. ಸೊ ಇದು ಮ್ಯಾಟ್ರು ಇವತ್ತಿಂದು. ಬಿಡಿ, ನಮಗೆ ಏನಾರ ಮಾಡ್ಕೊಳ್ಳಿ ಅವ್ರವರು. ನೆಲಮಂಗಲ ರೋಡು ಈ ಲೆವೆಲ್ ಟ್ರಾಫಿಕ್ ಇದೆಯಲ್ಲ ಗುರು, ಓಹೋ ಹೋ ಹೋ, ಜನ ಎಲ್ಲ ಮುತ್ತಿಗೆ ಹಾಕ್ಬಿಡೋರು ಇವತ್ತು. ಸರಿ, ನಮ್ಮ ಪಾಡ್ ನಾವು ಹೋಗೋಣ, ಟ್ರಾಫಿಕ್ ಕಮ್ಮಿ ಆದರೆ ಕ್ರೂಸ್ ಕಂಟ್ರೋಲ್ ಹಾಕೋದು ಅಷ್ಟೇ, ನೋ ಟೆನ್ಷನ್. ನೋಡಿ, ಡೋರೇ ಹಾಕಿಲ್ಲ. ಡೋರು ಡೋರು ನಾವು ಚಿಕ್ಕ ಹುಡುಗರು ಇರ್ಬೇಕಾದ್ರೆ ಅದನ್ನ 20-25ರಲ್ಲಿ ಆ ಥರ ಗಾಡಿಗಳು ಬೇಕನ್ಸತ್ತೆ ನಮಗೆ, ಬೂಮ್ ಅಂತ ಸೌಂಡ್ ಮಾಡ್ಕೊಂಡು ಹೋಗೋ ಗಾಡಿಗಳು. ಇವಾಗ ಒಂದೊಂದು ಟೈಮ್ ಅನ್ಸತ್ತೆ ಇವಾಗ್ಲೂ. ನೋಡಿ, ಹಿಂದ್ಗಡೆ ಯಾವುದೋ ಮೋಸ್ಟ್ಲಿ ಬೂಸ ಅನ್ಸುತ್ತೆ, ಸರಿ ಕಾಣಿಸ್ತಲ್ಲ, ಮಿರರ್ ವೈಬ್ರೇಟ್ ಆಗ್ತದೆ. ಅಣ್ಣ ಗೇರ್ಸೆ ಹಾಕಿಲ್ಲ, ಹಂಗೆ ಹೊಡಿತಾ ಇದ್ದಾನೆ ಯಾರೋ. The purposes of the bike ಬೇರೆ ಬೇರೆ. ಅದು ಹಂಗೆ ಓಡ್ಸೋದಕ್ಕೇನೆ ಮಾಡಿರೋ ಗಾಡಿ, ಇದು ಆರಾಮಾಗಿ ನಾವು ಓಡಿಸ್ತಾ ಇರೋ ಥರ ಓಡಿಸೋದಕ್ಕೆ ಮಾಡಿರೋ ಗಾಡಿ. ಸೊ ಚಚ್ಬಿಟ್ಟು ಎಲ್ಲಿ ಹೋಗ್ಲಿ ನಾನು ಅನ್ನೋದು ಕ್ವೆಶನ್. ಇವಾಗ ಆರಾಮಾಗಿ ಹೋಗೋಣ ಅನ್ನೋದು ಪಾಯಿಂಟು. ಆಮೇಲೆ ಇವ್ರುಗಳು ಎಲ್ಲೂ ಹೋಗಲ್ಲ, ಇಲ್ಲಿಂದ ಒಂದು 100-200 ಕಿಲೋಮೀಟರ್ ಹೋಗ್ತಾರೆ ಅಷ್ಟೇ, ಸುಸ್ತಾಗ್ಬಿಡುತ್ತೆ ಅದ್ರಲ್ಲಿ ಬಗ್ಗಿ ಕೂತ್ಕೊಂಡು. ಏನಂದ್ರೆ ಬೇಗ ಹೋಗ್ಬಿಡ್ತಾರೆ ಅವರು, ಡೆಸ್ಟಿನೇಷನ್ ರೀಚ್ ಆಗ್ಬಿಡ್ತಾರೆ. ನಾವು ಆರಾಮಾಗಿ ಅಣ್ಣ ಅವರು ರೇಸ್ ಹೊಡೆಯಕ್ಕೆ ಹೋಗ್ತಾ ಇರೋದು ಇವರೆಲ್ಲ. We don't need that.
ನೋಡಿ, ಒಳ್ಳೆ ಪ್ರಕೃತಿ, ಹಿಮ ಬೀಳ್ತಾ ಇದೆ. ಇದನ್ನ ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ನಂದು ಮೈಂಡ್ ಸೆಟ್ಟು. ನಾನು ಒಂದೊಂದು ಟೈಮ್ ಚಚ್ಚಾಡ್ತೀನಿ 180 190ರಲ್ಲಿ. ಹಂಗೆ ಗಾಡಿ ಪೆಟ್ರೋಲು ಕುಡಿಯತ್ತೆ, ಸೇಫ್ಟಿನೂ ಇರಲ್ಲ. ಧ್ರುವತ್ತರಲ್ಲ, ದ್ವಾರಕಾ ವೆಜ್. ಓಕೆ, ನಾನು ಸ್ವಲ್ಪ ಹೊತ್ತು ಧ್ರುವತಾರೆ ಕ್ರಾಸ್ ಮಾಡ್ಕೊಂಡು ಹೋಗ್ಬಿಟ್ಟ ಅಂತ ಟಚ್ ಕುಡಿತು. ಇಲ್ಲ, ಏನಿಲ್ಲ, ಈ ರೋಡಲ್ಲಿ ತುಂಬಾ ಆಪ್ಷನ್ಸ್ ಇದೆ. ನೀವು ಆ ಕಡೆ ತುಮಕೂರು ರೋಡಲ್ಲಿ ಹೋಗ್ಬಿಟ್ಟು ಅದಾಗ್ಬಿಟ್ರೆ ನಿಮ್ಗೆ ಏನು ಆಪ್ಷನ್ಸ್ ಇಲ್ಲ. ಓಕೆ, ನಾವು ಅವ್ರ ಪಾಡವ್ರು ಹೋಗ್ಲಿ, ನಾವು ಆರಾಮಾಗಿ ಹೋಗೋಣ. ಬಾಯ್ ಚಚ್ಚಾಡ್ಕೊಂಡು ಹೋಗ್ತಾ ಇದಾರೆ, ಬೂಮ್ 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 ಅಂತ. ಒಂದ್ ರೇಂಜ್ ತನಕ ಹೊಡಿಬೋದು ಅವ್ರನ್ನೂ, ಅವ್ರದ್ದು ಟಾಪ್ ಹಿಡಿಯಲ್ಲ ಈ ಗಾಡಿಗಳು. ಆಮೇಲೆ ಈ ಗಾಡಿಗಳು ನಿಮ್ಗೆ ರೇಸ್ ಹೊಡಿಯಕ್ ಮಾಡಿರೋ ಗಾಡಿ ಅಲ್ಲ. These are adventure tourers. It will give you comfort ಅಷ್ಟೇನೆ. ಇದು ಸ್ಪೀಡ್ ಮಾಡಿರೋ ಗಾಡಿಗಳಲ್ಲ ಇವುಗಳು. So I don't want to rush and fuck around things ಅಷ್ಟೇನೆ. ಏನು ಉಪಯೋಗ ಇಲ್ಲ, ಹೋಗ್ಬಿಟ್ಟು ಏನು ಚಚ್ಚಾಡ್ಕೊಂಡು ಹೋಗೋದು ಏನು ಉಪಯೋಗ. ಓಕೆ, ಫಸ್ಟ್ ಬರೋದು ಧ್ರುವ ತಾರೆ, ಆಮೇಲೆ ಹರ್ಷ ಗ್ರ್ಯಾಂಡಾ. Now I realise ಧ್ರುವ ತಾರೆಗಿಂತ ಹರ್ಷ ಗ್ರ್ಯಾಂಡೇ ಬೆಟರ್ ಅಂತ ನನಗೆ ಅನ್ಸುತ್ತೆ. ಈ ಆಲ್ರೆಡಿ ಜನ ತುಂಬ ಹೋಗ್ಬಿಟ್ಟಿದ್ದಾರೆ. ನಮ್ಮ ಸೂಪರ್ ಬೈಕ್ ಬಾಯ್ಸ್ ಎಲ್ಲ ಆಲ್ರೆಡಿ ಬೈಕ್ ಹಾಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಹೋಗೋಣ ಹರ್ಷ ಗ್ರ್ಯಾಂಡ್ಗೆ. ರಿವ್ಯೂ ಕೂಡ ಹರ್ಷ ಗ್ರ್ಯಾಂಡ್ಗೆ ಜಾಸ್ತಿ ಚೆನ್ನಾಗಿರೋದು ಅಂತ ನನ್ನ ಅನಿಸಿಕೆ, ಗೊತ್ತಿಲ್ಲ ನಾನು ನೆನಪಿರೋ ಪ್ರಕಾರ. ಸೊ ನಾನು ಯಾವಾಗಲೂ ಈ ರೂಟಲ್ಲಿ ಹೋದಾಗ ಇದರ ಧ್ರುವ ತಾರೆ ಇಲ್ಲ ಹರ್ಷ ಗ್ರ್ಯಾಂಡಲ್ಲ ಇದು ಸ್ಟಾಪ್ ಮಾಡೋದು. ಬೇರೆ ಕಡೆ ಒಂದ್ಸತಿ ಟ್ರೈ ಮಾಡಿ ನೋಡ್ಬೇಕು, ನಂಗೆ ಗೊತ್ತಿಲ್ಲ ವೈಶಾಲಿ ಅವೆಲ್ಲ ಹೆಂಗಿದೆ ಅಂತ. ಇಲ್ಲೂ ಹೆವಿ ಕ್ರೌಡ್ ಇದೆ. ಆದರೆ ನೋಡಿ, ಅದು ವೆಜ್ ಅಂಡ್ ನಾನ್ ವೆಜ್. ಇದು ಬೆಳಿಗ್ಗೆನೆ ಹಂಗಂದ್ರೆ ನಾನ್ ವೆಜ್ ಪೋಣಿಸ್ಕೊಡೋರ್ಗೆ ಒಳ್ಳೆ ಜಾಗ ಅಂತ ಅರ್ಥ.
ಯಪ್ಪ. ಸೊ ಆಲ್ಮೋಸ್ಟ್ 97.4 ಕಿಲೋಮೀಟ್ರ್ ಬಂದಿದ್ದೀವಿ ನಾವು ಮನೆಯಿಂದ. 1.5 ಅವರ್ಸು. ಜನರಲ್ ಆಗಿ ನಾನು ಚಚ್ಚಾಡ್ಕೊಂಡು ಹೋಗ್ಬಿಡ್ತೀನಿ, ಬಟ್ ಅಟ್ಲೀಸ್ಟ್ ಇವತ್ತಿಗೆ ಆ ಅರ್ಜೆನ್ಸಿ ಇಲ್ಲ ನನಗೆ. ನಾನು ಮೋಸ್ಟ್ಲಿ ಧ್ರುವತಾರೆ ಕ್ರಾಸ್ ಮಾಡಿಬಿಟ್ಟು ಹರ್ಷ ಗ್ರ್ಯಾಂಡ್ ಕ್ರಾಸ್ ಮಾಡಿ ಬಂದೆ. ಕ್ರೇಜಿ. ನೋಡೋಣ, ನಂಗೆ ನೆನಪು ಬರ್ತಲ್ಲ ಫಸ್ಟ್ ಧ್ರುವತಾರೆ ಬರುತ್ತಾ ಅಥವಾ ಹರ್ಷ ಗ್ರ್ಯಾಂಡ್ ಬರುತ್ತಾ ಅಂತ. It's okay, ನನಗೇನು ಮ್ಯಾಟ್ರ್ ಆಗಲ್ಲ ಯಾವುದಾದ್ರೆ ಏನು. ಯಾವುದೋ ಒಂದು ಸಣ್ಣ ಪುಟ್ಟ ಹೋಟ್ಲು ಸಿಕ್ಕಿದ್ರು ಸಾಕು. ಇಲ್ಲಾಂದ್ರೂ ಮುಂದೆ ಒಂದು ಟೋಲ್ ಬರುತ್ತೆ. ಇಲ್ಲ ಇಲ್ಲ ಕರೆಕ್ಟು. ಯಾಕಂದರೆ ಒಂದು ಇವೆರಡರಲ್ಲಿ ಒಂದು ಆದಕ್ಕೆ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಒಂದು ಟೋಲ್ ಇದೆ. ಸೊ ಮುಂದ್ಗಡೆ ಇರೋದು Harsha Grand. I now got it. So well, mostly ಇಲ್ಲೇ ಎಲ್ಲೋ. ಓಕೆ, MTR ಆದಮೇಲೆ ಮುಂದೆ ಇದು. Correct, I am right. ಹಾಂ, ಅದು ಇದೊಂದು ಎವಿಡೆಂಟು. ಎದುರುಗಡೆ ಕಾಣುತ್ತಲ್ಲ ಬೆಟ್ಟ, ಮೋಸ್ಟ್ಲಿ ಅಲ್ಲಿ ನೋಡಿ ಟರ್ನಿಂಗ್ ಬರುತ್ತಲ್ಲ, ಅದಾದ ತಕ್ಷಣ ಇದೆ. ಸೊ ಇಲ್ಲೊಂದು ಆರಾಮಾಗಿ ತಿಂಡಿ ತಿಂದ್ಬಿಟ್ಟು ಒಂದು ಕಾಫಿ ಕುಡ್ಕೊಂಡು ಆಮೇಲೆ ಹೋಗಿ ಸ್ವಲ್ಪ ರೈಡ್ ಗೇಟ್ ಹೊಡೆದು ಕೂರ್ಗಲ್ಲಿ. ನಾನು ಹೋಗ್ತಾ ಇರೋದು ಸೋಮವಾರಪೇಟು. ಇದ್ರ ಬಗ್ಗೆ ಹೇಳ್ತೀನಿ ನಾನು ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ. ಏನಕ್ಕೆ ಹೋಗ್ತಾ ಇದೀನಿ ಅನ್ನೋ ಒಂದು ಸ್ಪೆಸಿಫಿಕ್ ಆಬ್ಜೆಕ್ಟಿವ್ ಇಲ್ಲ. ಆ್ಯಕ್ಚುಲಿ ಹೋಗ್ತಾ ಇರೋ ಮೇನ್ ರೀಸನ್ ಬಂದ್ಬಿಟ್ಟು ವೀಕೆಂಡು ಸ್ವಲ್ಪ ನೋಡೋಣ, ಏನು ಮಾಡೋಕ್ಕೆ ಕ್ಯಾಮಿಲ್ಲ ಅಂತ ಹೋಗ್ತಾ ಇರೋದು. That is the point. Okay, so ಆ ಕಡೆ ಹಾಕೊಂಬಿಡೋಣ. ರೈಟ್.